ಜೀವನ ಸಂಗಾತಿ ಅಧ್ಯಾಯ 70. ಡಿಯರ್ ಅಥರ್ವ ಸರ್, ನಾನು ನಿಮ್ಮ ಜೀವನಕ್ಕೆ ಮುಖ್ಯ ಅಂತ ನನಗೆ ಅನ್ನಿಸ್ಲಿಲ್ಲ. ಆದರೆ ಆ ದಿನ ಕುಡಿದ ಮತ್ತಿನಲ್ಲಿ ನಿಮ್ಮ ಜೊತೆ ನನ್ನ ದೇಹವನ್ನು ಹಂಚ್ಕೊಂಡಿದ್ದೀನಿ. ನೀವು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ನಾನು ನಿಮಗೆ ನನ್ನನ್ನು ಮದುವೆಯಾಗಿ ಅಂತ ಕೇಳಿದ್ದು. ಆದರೆ ನೀವು ಉತ್ತರಿಸಲೇ ಇಲ್ಲ, ಹಾಗೆ ಹೋಗ್ಬಿಟ್ರಿ. ನೀವು ಮತ್ತು ನಾನು ಇಬ್ಬರು ಒಂದಾಗಿದ್ವಿ ಅಂತ ನೀವು ಹೇಳಿದ ದಿನದಿಂದ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಮೃದು ಭಾವನೆ ಬೆಳೆದಿತ್ತು. ಆದರೆ ನನಗೆ ಗೊತ್ತಿರಲಿಲ್ಲ ಅದಕ್ಕೆ ಪ್ರೀತಿ ಅಂತಾರೆ ಅಂತ. ನನ್ನ ಅಪ್ಪ ಅಮ್ಮ ಮಾಡಿದ ಕೆಟ್ಟ ಕೆಲಸಕ್ಕೆ ನನ್ನಂತಹ ಕೆಟ್ಟ ಮಗಳಿಗೆ ಯಾರ ಪ್ರೀತಿಯನ್ನು ಬಯಸುವ ಅದೃಷ್ಟ ಇಲ್ಲ. ನನ್ನ ಅಪ್ಪ ಅಮ್ಮನ ಜೊತೆ ಸೇರಿ ಮಾಡಿದಂತಹ ಕೆಟ್ಟ ಕೆಲಸಗಳಿಗೆ ನನಗೆ ಇನ್ನೂ ಶಿಕ್ಷೆ ಆಗಬೇಕು ಅಂತ ಆ ದೇವರೇ ನಿಮ್ಮ ಮುಖಾಂತರ ಹೇಳ್ಸಿದ್ದಾನೆ ಅಂತ ಅನಿಸುತ್ತೆ. ಹಾಗಾಗಿ ಆ ದಿನ ನಾನು ಜೈಲಲ್ಲಿ ಇದ್ದಾಗಲೂ ನಿಮ್ಮ ಮುಖವನ್ನು ನಾನು ನೋಡೋಕೆ ಇಷ್ಟಪಡಲಿಲ್ಲ. ಯಾಕಂದರೆ ನಿಮ್ಮಂತಹ ಒಳ್ಳೆ ವ್ಯಕ್ತಿಗೆ ನನ್ನಂತಹ ಕೆಟ್ಟ ಗುಣದ ಹೆಣ್ಣು ಸರಿಯಾದ ಜೋಡಿ ಅಲ್ಲ. ಅಕಸ್ಮಾತಾಗಿ ನಾನೇನಾದರೂ ಗರ್ಭಿಣಿಯಾದರೆ ಆ ಮಗುವನ್ನು ತೆಗೆಸೋದಿಲ್ಲ. ನಿಮ್ಮ ನೆನಪಿಗೋಸ್ಕರ ಆ ಮಗುವನ್ನು ಉಳಿಸ್ಕೊಂಡು ಈ ಭೂಮಿಗೆ ತರ್ತೀನಿ. ಇಷ್ಟು ದಿನ ನನ್ನನ್ನು ಮನೆಯಲ್ಲಿ ಇಟ್ಕೊಂಡು ಊಟ ಹಾಕಿದ್ದಕ್ಕೆ ತುಂಬ ಧನ್ಯವಾದಗಳು. ದಿನಪೂರ್ತಿ ಯೋಚನೆ ಮಾಡಿ ನಾನು ಈ ನಿರ್ಧಾರಕ್ಕೆ ಬಂದಿದ್ದೀನಿ. ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನನ್ನು ಪುನಃ ಹುಡುಕೋ ಪ್ರಯತ್ನ ಮಾಡಬೇಡಿ. ನನ್ನಂತಹ ಕೆಟ್ಟ ಹುಳುವಿಗೆ ನಿಮ್ಮಂತಹ ಒಳ್ಳೆ ವ್ಯಕ್ತಿ ಬೇಡ. ಇಷ್ಟು ದಿನ ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆ ಇದ್ದಾಗ ತಿಳಿಯದೆ ನನ್ನಿಂದ ಯಾವುದಾದ್ರೂ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿ. ಇಂತಿ ನಿಮ್ಮವಳಲ್ಲದ ಅನನ್ಯ. ಇಂತಿ ನಿಮ್ಮವಳಲ್ಲದ ಎನ್ನುವ ಜಾಗದಲ್ಲಿ ಅವಳ ಕಣ್ಣೀರ ಕಲೆಯನ್ನು ಕಂಡ ಅಥರ್ವ. ಅವನ ಮನಸ್ಸು ದ್ರವಿಸಿ ಹೋಯಿತು. ನಾನು ಅವಳಿಗೆ ಇರೋ ವಿಚಾರವನ್ನು ತಿಳಿಸ್ಬೇಕಿತ್ತು. ಅವಳ ಮಾತಿಗೆ ನಾನೇನು ಹೇಳ್ದೆ ಹೋಗಿದ್ದಕ್ಕೆ ಇಷ್ಟೆಲ್ಲ ಅಪಾರ್ಥ ಆಗಿದೆ ಅಂತ ತಿಳಿದು ಮನಸ್ಸು ನೊಂದಿತು ಅಥರ್ವನದ್ದು. ನಿಜ ಹೇಳಬೇಕು ಅಂದರೆ ಅವನು ಅವಳ ಜೊತೆ ಸೇರಿರಲೇ ಇಲ್ಲ. ಅವಳನ್ನು ಮೊದಲ ನೋಟಕ್ಕೆ ಇಷ್ಟಪಟ್ಟಿದ್ದ ಅಥರ್ವ. ಆದರೆ ಅವಳ ಕೆಟ್ಟ ಬುದ್ಧಿ ತಿಳಿದಿದ್ರಿಂದ ಅವಳನ್ನು ಸರಿದಾರಿಗೆ ತರುವ ಸಲುವಾಗಿ ಈ ರೀತಿ ವರ್ತಿಸಿದ್ದ. ತನ್ನಮ್ಮ ವಾಪಸ್ ಅಮೇರಿಕಾದಿಂದ ಭಾರತಕ್ಕೆ ಬರೋ ಅಷ್ಟರಲ್ಲಿ ಅವಳನ್ನು ಸಂಪೂರ್ಣ ಒಂದು ಹೆಣ್ಣಾಗಿ ಮಾಡಬೇಕು ಅಂತ ಪಣ ತೊಟ್ಟಿದ್ದ. ಆದರೆ ಈಗ ಅದನ್ನು ಅಲ್ಲೇ ನಿಲ್ಲಿಸಿ ಅವಳನ್ನು ಹುಡುಕೋಕೆ ಹೊರಟ ಅಥರ್ವ. I am sorry ಅನು, ನಾನು ನಿನಗೆ ಬೆಳಗ್ಗೆ ಉತ್ತರವನ್ನು ಕೊಟ್ಟು ಹೋಗಬೇಕಿತ್ತು. ಆದರೆ ನಾನು ತಪ್ಪು ಮಾಡಿದೆ. ಇರೋ ವಿಚಾರವನ್ನು ಹೇಳಿದರೆ ನೀನು ಕೂಡ ಖುಷಿಯಾಗೆ ಮನೆ ಕೆಲಸಗಳನ್ನೆಲ್ಲ ಕಲ್ತ್ಕೋತಾ ಇದ್ದೆ. ಆದರೆ ನಾನೇ ತಪ್ಪು ಮಾಡಿದೆ ಅಂತ ಬಡಬಡಿಸುತ್ತಲೇ ಕಾರ್ ತಗೊಂಡು ಮನೆಯಿಂದ ಹೊರಟ.
ಅಕ್ಕಪಕ್ಕ ದಾರಿಯ ಸುತ್ತೆಲ್ಲ ಹುಡುಕ್ತಾ ಇದ್ದ. ರಾತ್ರಿ 10 ಗಂಟೆ ಆಗಿತ್ತು. ಆದರೆ ಅವಳನ್ನು ಎಲ್ಲಿ ಹುಡ್ಕೋದು ಅಂತ ಅವನಿಗೆ ತಿಳಿಯದಾಯಿತು. ಅವನ ಮೈಂಡ್ ಪೂರಾ ಬ್ಲ್ಯಾಂಕ್ ಆಗಿತ್ತು. ಸ್ಟೇರಿಂಗಿಗೆ ತಲೆ ಇಟ್ಟೋನು ಸ್ವಲ್ಪ ಹೊತ್ತು ಯೋಚಿಸಿ ತಕ್ಷಣವೇ ತನ್ನ ಮೊಬೈಲ್ ಹೊರತೆಗೆದು ಅವನ ಮನೆಯ CCTV footage check ಮಾಡ್ದ. ಅನನ್ಯ ಮನೆಯ ಬಲಭಾಗಕ್ಕೆ ಹೋಗ್ತಾ ಇದ್ಲು. ಅದನ್ನು ಗಮನಿಸಿದೋನು ತಕ್ಷಣವೇ ಕಾರನ್ನು ಯೂಟರ್ನ್ ತಗೊಂಡು ಅವಳು ಹೋದ ದಾರಿಯತ್ತಲೇ ಹೋದ. ಕಾರನ್ನು ಓಡಿಸ್ತಾ ಇದ್ದೋನು, ಎಲ್ಲಿ ಹೋದೆ ಅನು, ಒಂದೇ ಒಂದು ಸರ್ತಿ ನನ್ನ ಕೈಗೆ ಸಿಕ್ಕಿಬಿಡು, ಇನ್ನೆಂದೂ ನಿನ್ನನ್ನು ಕಳ್ಕೊಳ್ಳುವಂತಹ ತಪ್ಪು ಮಾಡೋದಿಲ್ಲ, ಕಣ್ಣನ್ನು ರೆಪ್ಪೆ ಜೋಪಾನ ಮಾಡುವಂತೆ ಜೋಪಾನವಾಗಿ ನಿನ್ನನ್ನು ನೋಡ್ಕೋತೀನಿ, ನೀನು ಕೆಲಸ ಕಲಿತ್ರು ಬಿಟ್ಟರು ನನಗದು ಬೇಡ, ನನಗೆ ನೀನು ಮಾತ್ರನೇ ಬೇಕು ಅಂತ ಕಾರಿನ ಅಕ್ಕಪಕ್ಕ ಸುತ್ತಲೂ ಹುಡುಕುತ್ತಲೇ ಕಾರ್ ಡ್ರೈವ್ ಮಾಡ್ತಾ ಇದ್ದ. ಅವಳು ಹೋದತ್ತಲೇ ಕಾರನ್ನು ಡ್ರೈವ್ ಮಾಡ್ತಾ ಇದ್ದೋನ್ಗೆ ಕೊನೆಯದಾಗಿ ಕಂಡಿದ್ದು ಬಸ್ ಸ್ಟಾಪ್. ಅಲ್ಲಿಗೆ ಬರೋ ಬಸ್ಗಳೆಲ್ಲವೂ ಮೆಜೆಸ್ಟಿಕ್ ತಲುಪ್ತಾ ಇತ್ತು. ಹಾಗಾಗಿ ಮರು ಯೋಚನೆ ಮಾಡದವನು ಮೆಜೆಸ್ಟಿಕ್ ಕಡೆಗೆ ತನ್ನ ಕಾರನ್ನು ತಿರುಗಿಸ್ದ. ಮೆಜೆಸ್ಟಿಕ್ ತಲುಪಿದ ಅಥರ್ವ ತನ್ನ ಕಾರನ್ನು ಪಾರ್ಕ್ ಮಾಡಿ ಹುಚ್ಚನ ಹಾಗೆ ಸಿಕ್ಕ ಸಿಕ್ಕಲ್ಲೆಲ್ಲ ಅವಳನ್ನು ಹುಡುಕ್ತಾನೇ ಇದ್ದ. ಅಲ್ಲಿ ಮಲಗಿದ್ದವರ ಬೆಡ್ಶೀಟನ್ನು ತೆಗೆದು ಮುಖವನ್ನು ನೋಡಿ ಅದು ಅನನ್ಯ ಅಲ್ಲ ಅಂತ ತಿಳಿದು ಬೇಸರ ಮಾಡ್ಕೋತಾ ಇದ್ದ. ಮಧ್ಯರಾತ್ರಿ 1 ಗಂಟೆವರೆಗೂ ಅವಳನ್ನು ಹುಡುಕಿದ ಅಥರ್ವನಿಗೆ ಅನನ್ಯ ಸಿಗದೇ ಇದ್ದಾಗ ಅಲ್ಲೇ ಬಸ್ ಸ್ಟಾಪ್ನಲ್ಲಿದ್ದ ಬೆಂಚಿನ ಮೇಲೆ ಕೂತೋನು ತಲೆಯನ್ನು ಬಗ್ಗಿಸಿ ಕೈಗಳನ್ನು ತಲೆಗೆ ಬಿಗಿಯಾಗಿ ಒತ್ತಿ ಹಿಡಿದು ಕೂತ್ಕೊಂಡಿದ್ದ. ಎಲ್ಲಮ್ಮ, ನಿನ್ನ ಆಧಾರ್ ಕಾರ್ಡ್ ತೋರಿಸು ಅಂತ ಕೇಳಿದ್ರು ಕಂಡಕ್ಟರ್. ಸರ್, ನನ್ನ ಹತ್ರ ಆಧಾರ್ ಕಾರ್ಡ್ ಇಲ್ಲ, ನನ್ನ ಹತ್ರ ಬಸ್ ಚಾರ್ಜಿಗೆ ಹಣ ಕೂಡ ಇಲ್ಲ. ಈಗ ಹೇಗೋ ಬಸ್ಸು ಫ್ರೀ ಅಲ್ವಾ, ಹಾಗಾಗಿ ದಯವಿಟ್ಟು ನನ್ನನ್ನು ಬಸ್ ಹತ್ತಿಸ್ಕೊಂಡು ಟಿಕೆಟ್ ಕೊಡಿ ಸರ್ ಅಂತ ಬೇಡ್ತಾ ಇದ್ಲು ಅಲ್ಲೊಂದು ಹುಡುಗಿ. ಎಲ್ಲಿಂದ ಬರ್ತೀರಮ್ಮ ನೀವೆಲ್ಲ? ಫ್ರೀ ಅಂತ ಹೇಳಿದ ತಕ್ಷಣ ಆಧಾರ್ ಕಾರ್ಡ್ ಕೂಡ ತೋರಿಸದೇ ಇದ್ದರೆ ಏನು ಚಂದ? ಮೊದಲು ಆಧಾರ್ ಕಾರ್ಡ್ ತೋರಿಸು, ಇಲ್ಲಾಂದರೆ ಹಣ ಕೊಟ್ಟು ಬಸ್ಸಲ್ಲಿ ಹೋಗಿ ಕೂತ್ಕೋ, ಇಲ್ಲಾಂದರೆ ಇಲ್ಲಿಂದ ಜಾಗ ಖಾಲಿ ಮಾಡು, ಫೈನನ್ನು ನಾವು ಕಟ್ಟಬೇಕು ಅಷ್ಟೇ ಆಮೇಲೆ ಅಂತ ಕಂಡಕ್ಟರ್ ಜೋರು ಜೋರಾಗಿ ಕೂಗಾಡ್ತಾ ಇದ್ದ. ಆ ಧ್ವನಿಯನ್ನು ಕೇಳಿದ ಅಥರ್ವ ತಲೆ ಎತ್ತಿ ನೋಡ್ದ. ಜೀವ ಮರಳಿ ವಾಪಸ್ ಬಂದಂತಾಗಿತ್ತು ಅವನಿಗೆ. ಹುಚ್ಚನ ಹಾಗೆ ತಲೆ ಕೆಡಿಸ್ಕೊಂಡು ಹುಡುಕ್ತಾ ಇದ್ದ ಅಥರ್ವನಿಗೆ ಕಂಡಕ್ಟರ್ ಬೈತಾ ಇದ್ದ ಹುಡುಗಿ ಕಂಡಿದ್ಲು. ತಕ್ಷಣವೇ ಅವರ ಹತ್ರ ಓಡ್ ಹೋದೋನು, ಸರ್ ಕ್ಷಮಿಸಿ, ಇವಳು ಎಲ್ಲೂ ಹೋಗ್ತಾ ಇಲ್ಲ, ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಮನೆ ಬಿಟ್ಟು ಬಂದಿದ್ದಾಳೆ ಅಂತ ಹೇಳಿ ಅವಳ ಕೈ ಹಿಡಿದ ಅಥರ್ವ. ಯಾಕಂದರೆ ಆ ಹುಡುಗಿ ಬೇರೆ ಯಾರೂ ಆಗಿರದೆ ಅನನ್ಯನೇ ಆಗಿದ್ಲು.
ಅವನ ಹಿಡಿತ ಹೇಗಿತ್ತು ಅಂತಂದ್ರೆ ಇನ್ಮುಂದೆ ಯಾವತ್ತಿಗೂ ಈ ಕೈಯನ್ನ ಬಿಡೋದಿಲ್ಲ ಅನ್ನೋಷ್ಟು ಗಟ್ಟಿಯಾಗಿ ಹಿಡಿದಿದ್ದ ಅಥರ್ವ. ಏನಮ್ಮ ನೋಡೋಕೆ ಓದಿರೋರ್ ಹಾಗೆ ಕಾಣ್ತಾ ಇದೀಯಾ? ಗಂಡ ಹೆಂಡತಿ ಜಗಳ ಆಡಿದ ತಕ್ಷಣ ಬಸ್ಸು ಫ್ರೀ ಅಂತ ಬಿಟ್ಟಿಯಾಗಿ ತವ್ರ ಮನೆಗೆ ಓಡ್ ಹೋಗೋದಾ? ಇದೇನಾ ನಮ್ಮ ಸಂಸ್ಕೃತಿ? ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಸಣ್ಣ ಪುಟ್ಟ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಡು ಮನೆ ಬಿಟ್ಟು ಬಂದರೆ ಏನು ಚಂದ? ಪಾಪ ನಿನ್ ಗಂಡ ಮುಖ ನೋಡೋಂದು, ಕೆಲಸದಿಂದ ಬಂದು ನಿನ್ನನ್ನು ಹುಡುಕೊಂಡು ಬಂದಿದ್ದಾನೆ ಅನ್ಸುತ್ತೆ ಅಂತ ಆ ಕಂಡಕ್ಟರ್ ಬುದ್ಧಿ ಮಾತನ್ನ ಹೇಳಿದ್ರು. ಅನನ್ಯ ಮರು ಮಾತಾಡದೆ ಸುಮ್ಮನೆ ತಲೆ ತಗ್ಗಿಸಿ ನಿಂತಿದ್ಲು. ಅಥರ್ವ ಅವಳನ್ನ ಕರ್ಕೊಂಡು ಕಾರ್ ಹತ್ರ ಬಂದ. ಮಧ್ಯರಾತ್ರಿ 1 ಗಂಟೆ ಆಗಿತ್ತು. ಮಧ್ಯರಾತ್ರಿ 1 ಗಂಟೆ ಆಗಿತ್ತು. ಹಾಗಾಗಿ ಟ್ರಾಫಿಕ್ ಇಲ್ಲದೆ ಇದ್ದಿದ್ರಿಂದ ಅರ್ಧ ಗಂಟೆಯಲ್ಲಿ ಮನೆ ತಲುಪ್ದ ಅಥರ್ವ. ಇಬ್ಬರ ನಡುವೆ ಒಂದೂ ಮಾತಿಲ್ಲ. ಅವನು ಏನೂ ಮಾತಾಡಲಿಲ್ಲ, ಇವಳು ಏನೂ ಮಾತಾಡಿಸ್ಲೂ ಇಲ್ಲ. ಮನೆ ಒಳಗಡೆ ಬಂದ ತಕ್ಷಣವೇ ಡೋರ್ ಲಾಕ್ ಮಾಡ್ದೋನು ಅವಳ ಹತ್ರ ಬಂದು ಅವಳ ಎರಡೂ ಭುಜವನ್ನು ಗಟ್ಟಿಯಾಗಿ ಹಿಡ್ದೋನು, ಎಷ್ಟು ಧೈರ್ಯ ಇದ್ರೆ ನೀನು ಮನೆ ಬಿಟ್ಟು ಹೋಗ್ತೀಯಾ? ಹೇಳ್ದೆ ತಾನೇ ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಕಣ್ಣು ಕೆಂಪಗಾಗಿಸಿಕೊಂಡು ಕೇಳ್ದ ಅಥರ್ವ. ಅವನ ಕೋಪದ ತೀವ್ರತೆ ಅನನ್ಯಾಳಿಗೆ ತಿಳಿದಿತ್ತು. ಆದರೂ ಸಮಸ್ಯೆ ಬಗೆಹರಿಸ್ಕೋಬೇಕು ಅಂತ, ನಾನು ನಿಮಗೆ ಏನಾಗಬೇಕು ಅಂತ ನಿಮ್ಮನೇಲಿ ಇರಬೇಕು ಸರ್, ಈಗ ನಾನೊಬ್ಬಳು ದಿಕ್ಕು ದೆಸೆ ಇಲ್ಲದೆ ಇರೋಳು ಅಂತ ಆಶ್ರಯ ಕೊಟ್ಟಿದ್ದೀರಾ. ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದವ್ರಿಗೆ ಮದುವೆ ಅಂದರೆ ಮಾತೇ ಮರೆತು ಹೋಗುತ್ತೆ. ಆದರೆ ನೀವು ನನ್ನ ದೇಹ ಅಂತ ಹೇಳ್ತಾ ಇದ್ದೋಳು ಇನ್ನೂ ಆಗೋದಿಲ್ಲ ಅಂತ ಕುಸಿದು ಕೂತ್ಕೊಂಡ್ಳು. ಕಣ್ಣಲ್ಲಿ ನೀರು ತುಂಬಿಕೊಂಡು ನಡುಗುವ ಧ್ವನಿಯಲ್ಲೇ, ಇದನ್ನೆಲ್ಲ ನೆನಪು ಮಾಡಿಕೊಂಡಾಗ ನಾನು ಯಾಕಾದರೂ ಬದುಕಿದ್ದೀನೋ ಅಂತ ಅನ್ಸುತ್ತೆ, ಭೂಮಿಗೆ ಭಾರ ಕೂಳಿಗೆ ದಂಡ ಅಂತ ಅತ್ಲು. ಅವಳ ಮಾತನ್ನ ಕೇಳಿಸ್ಕೊಂಡವನ ಮನಸ್ಸು ಇನ್ನಿಲ್ಲದಂತೆ ಒದ್ದಾಡ್ತು. ಅವನಿಗೆ ಅನನ್ಯಾಳ ನೋವು ಎಷ್ಟಿದೆ ಅಂತ ತಿಳಿದು ಏನೊಂದು ಮಾತಾಡದೆ ತನ್ನ ರೂಮಿಗೆ ಹೋದವನು ಫ್ರೆಶ್ ಅಪ್ ಆಗಿ ಬೇರೆ ಬಟ್ಟೆ ಬದಲಿಸಿ ಅಡುಗೆ ಮನೆಗೆ ಹೋದ. ಕೆಲಸದವರು ಬಂದು ಮಾಡಿಟ್ಟಿದ್ದ ಅಡುಗೆ ಹಾಗೇ ಇತ್ತು. ಬೆಳಗ್ಗೆ ಅವಳ ಪಾಲಿನ ತಿಂಡಿ ಉಪ್ಪಿಟ್ಟು ಕೂಡ ಹಾಟ್ ಬಾಕ್ಸಲ್ಲಿ ಹಾಗೇ ಇತ್ತು. ಎಲ್ಲದನ್ನ ನೋಡ್ದೋನು ಅವಳು ಬೆಳಗ್ಗೆಯಿಂದ ಒಂದು ತೊಟ್ಟು ನೀರು ಕುಡ್ದಿಲ್ಲ ಅಂತ ಖಾತ್ರಿಯಾಯಿತು. ಅನ್ನವನ್ನ ಪುಡಿ ಮಾಡಿ ಓವನ್ನಲ್ಲಿ ಬಿಸಿಗಿಟ್ಟ. ಸಾಂಬಾರನ್ನ ಗ್ಯಾಸ್ ಮೇಲೆ ಬಿಸಿ ಇಟ್ಟೋನು ಎರಡೂ ಬಿಸಿಯಾದ ನಂತರ ಒಂದು ತಟ್ಟೆಗೆ ಅನ್ನ ಸಾಂಬಾರು ಹಾಕ್ಕೊಂಡು ಅವಳ ಹತ್ರ ಬಂದ. ಅವಳು ಕೂತಲ್ಲೇ ಕೂತಿದ್ಲೇ ಹೊರತು ಒಂದಿಂಚು ಕದಲಿರಲಿಲ್ಲ. ಇನ್ನೂ ಅಳ್ತಾನೇ ಇದ್ಲು. ಅವಳ ದುಃಖ ಎಷ್ಟರ ಮಟ್ಟಿಗಿದೆ ಅಂತ ಅವನಿಗೆ ತಿಳಿದು ಅನನ್ಯ ಅತ್ತು ಮನಸ್ಸು ಹಗುರ ಆಗೋವರೆಗೂ ಸುಮ್ಮನೆ ಕೂತಿದ್ದ.
ಅಥರ್ವ ಬಂದು ಕೂತ್ಕೊಂಡ್ರೂ ಅನನ್ಯ ಅವಳ ಪಾಡಿಗವಳು ಅಳುವನ್ನ ಮುಂದುವರಿಸಿದ್ಲು. ತುಂಬ ಹೊತ್ತು ಅತ್ತ ನಂತರ ಅಲ್ಲಿಂದ ಎದ್ದು ಹೋಗೋಕೆ ನಿಂತ್ಲು. ಆದರೆ ಅವಳ ಕೈಯನ್ನ ಗಟ್ಟಿಯಾಗಿ ಹಿಡಿದ ಅಥರ್ವ, ಅನು, ನೀನು ಕೇಳಿದ ಎಲ್ಲ ಪ್ರಶ್ನೆಗೂ ನಾನು ಉತ್ತರ ಕೊಡ್ತೀನಿ, ಈಗ ಊಟ ಮಾಡು ಬಾ ಅಂತ ತನ್ನ ಪಕ್ಕ ಕೂರಿಸ್ಕೊಂಡು ತುತ್ತನ್ನ ಕೊಟ್ಟ. ಬೆಳಗ್ಗೆಯಿಂದ ಏನೂ ತಿನ್ನದೇ ಇದ್ದಿದ್ರಿಂದ ಅವನು ಕೊಟ್ಟ ಅಷ್ಟೂ ತುತ್ತನ್ನ ಮರು ಮಾತಾಡದೆ ತಿಂದ್ಲು. ಅವನ ಕಣ್ಣಲ್ಲಿ ತೆಳು ನೀರಿನ ಪರದೆ ಕಂಡ್ರೂ ಅವಳಿಗೆ ಯಾಕೋ ಅವನನ್ನ ಮಾತಾಡಿಸುವ ಧೈರ್ಯ ಬರಲೇ ಇಲ್ಲ. ಹೋಗಿ ಫ್ರೆಶ್ ಅಪ್ ಆಗಿ ಬೇರೆ ಬಟ್ಟೆ ಹಾಕ್ಕೊಂಡು ನನ್ನ ರೂಮಿಗೆ ಬಾ, ಉತ್ತರ ಕೊಡ್ತೀನಿ ಅಂತಂದ. ಅಲ್ಲಿಂದ ಎದ್ದು ಹೋದ್ಲು ಅನನ್ಯ. ಅವಳ ರೂಮ್ ಹೊಕ್ಕು ಫ್ರೆಶ್ ಅಪ್ ಆದೋಳು ನೈಟ್ ಡ್ರೆಸ್ ಹಾಕಿ ಅಥರ್ವನ ರೂಮಿಗೆ ಬಂದ್ಲು. ಅಷ್ಟರಲ್ಲಿ ಅವನಾಗಲೇ ಫ್ರೆಶ್ ಅಪ್ ಆಗಿ ಬಾಲ್ಕನಿಯಲ್ಲಿ ನಿಂತು ತಂಪಾದ ಗಾಳಿಗೆ ಮೈಯೊಡ್ಡಿ ಏನನ್ನೋ ಗಾಢವಾಗಿ ಯೋಚಿಸ್ತಾ ಇದ್ದ. ಅವಳು ಅಥರ್ವನ ರೂಮಿನ ಒಳಗಡೆ ಬಂದಿದ್ರೂ ಅವನನ್ನು ಕೂಗ್ಲಿಲ್ಲ. ಅವನ ಬೆನ್ನನ್ನೇ ನೋಡುತ್ತಾ ಉಳಿದ್ಬಿಟ್ಲು. ಮುಂದಿನ ಒಂದು ಸಂಚಿಕೆ ಪೂರ್ತಿ ಅನು ಮತ್ತು ಅಥರ್ವ, ಅದಾದ ನಂತರ ಆರುಷಿ ಅಲೋಕೆ ಪ್ರಪೋಸ್ ಮಾಡೋ ಸೀನ್ ಯಾರಿಗೆಲ್ಲ ಬೇಕು ಕಮೆಂಟ್ ಮಾಡಿ.